ಹಲವು ಭಾಗ್ಯಗಳನ್ನು ನೀಡಿರುವ ಕರ್ನಾಟಕ ಸರಕಾರ ಇನ್ನೊಂದು ಭಾಗ್ಯವನ್ನ ಗೋಮಾಂಸ ಭಕ್ಷಕರಿಗೆ ನೀಡಬೇಕು ಎಂದು ಉಪ್ಪಿನಂಗಡಿಯ ಕಡಂಬು ಎಂಬಲ್ಲಿ ನಡೆದ ಗೋಮಾತಾ ಸಂರಕ್ಷಣಾ ಚಳುವಳಿಯಲ್ಲಿ ಹಿಂದೂ ಮುಖಂಡ ರಾಧಾಕೃಷ್ಣ ಅಡ್ಯಂತಾಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಹಟ್ಟಿಯಿಂದ ಗೋವನ್ನ ಕದ್ದು ಮಾಂಸ ಮಾಡಿದ ಘಟನೆ ಖಂಡಿಸಿ ನಡೆದ ಪ್ರತಿಭಟನೆಯಲ್ಲಿ ಈ ಮನವಿ ಮಾಡಿದ ಹಿಂದೂ ಮುಖಂಡರು ಗೋಭಕ್ಷಕ ಕುಟುಂಬಗಳಿಗೆ ಎರಡೆರಡು ಹಂದಿ ಮರಿಗಳನ್ನ ನೀಡಬೇಕು. ಕದ್ದು ಗೋವುಗಳನ್ನ ತಿನ್ನುವವರು ಹೀಗೆ ಮಾಡಿದಲ್ಲಿ ಕದಿಯಲು ಮುಂದಾಗೋದಿಲ್ಲ. ಯಾಕಂದ್ರೆ ಅವರು ಕದ್ದು ತಿನ್ನುವ ಗೋವುಗಳು ದೇಸಿ ತಳಿಗಳಲ್ಲ, ಅದು ಜರ್ಸಿ ಜಾತಿಗೆ ಸೇರಿದ ಗೋವುಗಳು. ಈ ಗೋವುಗಳನ್ನ ಹಂದಿಯ ಇಂಜೆಕ್ಷನ್ ನೀಡಿ ಹುಟ್ಟಿಸಲಾಗುತ್ತೆ. ಆ ಗೋವುಗಳನ್ನ ತಿಂದಲ್ಲಿ ಹಂದಿ ತಿಂದಂತೆಯೇ. ಯಾವ ಯಾವ ಮಾಂಸ ತಿನ್ನುವ ಬದಲು ಹಂದಿ ಮಾಂಸವನ್ನೇ ಕಳ್ಳರು ತಿನ್ನಲಿ. ಸರ್ಕಾರ ಈ ಮನವಿಯನ್ನ ಪುರಸ್ಕರಿಸಿ ತಕ್ಷಣ ಹಂದಿ ಮರಿಗಳನ್ನ ನೀಡುವ ವ್ಯವಸ್ಥೆ ಮಾಡಲಿ. ಅವರಿಗಾಗಿ ಶಾದಿ ಭಾಗ್ಯ ಮತ್ತು ಏನೆಲ್ಲ ಭಾಗ್ಯ ನೀಡಿದೆ, ಈ ಭಾಗ್ಯವನ್ನು ಖಂಡಿತವಾಗಿ ನೀಡಲು ಸರ್ಕಾರ ಸಿದ್ಧವಿರಬಹುದು. ಗೋಭಕ್ಷಣೆ ಮಾಡದ ಗೋವುಗಳನ್ನ ಸಂರಕ್ಷಿಸುವ ಹಲವು ಮುಸಲ್ಮಾನರಿದ್ದಾರೆ. ಅವರಿಗೆ ಈ ಮಾತು ಅನ್ವಯವಾಗೋದಿಲ್ಲ. ಇದು ಕೇವಲ ಗೋಭಕ್ಷಕರಿಗೆ ಮಾತ್ರ ಅನ್ವಯ. ಯಾವ ಆಹಾರ ತಿನ್ನಬೇಕು ಅನ್ನೋದು ಜನರ ಸ್ವಾತಂತ್ರ್ಯ ಎಂದು ಕಾಂಗ್ರೆಸ್ ಸರ್ಕಾರ ಹೇಳಿದೆ. ಹಾಗಾದಲ್ಲಿ ಅವರು ತಮ್ಮ ಅಕ್ಕ ಮುದಿ ತಾಯಿಯನ್ನ ಕೊಂದು ಮಾಂಸ ತಿನ್ನಲಿ ಎಂದವರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಎಲ್ಲರಿಗೂ ಯಾರೆಲ್ಲ ಗೋಮಾಂಸ ತಿಂತಾರೋ ಅವರು ಕದಿಯುವುದು ಬೇಡ, ಇನ್ನು ಮುಂದೆ ಅವರು ದರೋಡೆ ಮಾಡುವುದು ಬೇಡ, ಯಾರ್ಯಾರ ಮನೆಯ ಹಟ್ಟಿಯಲ್ಲಿರುವ ದನವನ್ನು ತಕೊಂಡು ಬಂದು ಹತ್ಯೆ ಮಾಡುವುದು ಬೇಡ, ಅವರೆಲ್ಲರಿಗೂ ಎರಡೆರಡು ಹಂದಿ ಮರಿಗಳನ್ನು ಕೊಡಿ. ಹಿಂದೂ ಸಮಾಜದ ಭಾವನೆಗಳಿಗೆ ಆಘಾತ ಮಾಡಿ, ಹಿಂದೂ ಸಮಾಜದ ಶ್ರದ್ಧಾ ಬಿಂದುವಿಗೆ ಆಘಾತ ಮಾಡಿ, ಹಿಂದುವಿನ ಮನಸ್ಸಿಗೆ ನೋವು ಮಾಡಿ, ನೋವು ಮಾಡಿ ಬದುಕುತ್ತಾ ಇದ್ದಾರಲ್ಲ, ಅವರಿಗೆ ಎರಡೆರಡು ಹಂದಿಯ ಕರುಗಳನ್ನು, ಕುರಿಗಳ ಹಂದಿ ಕುರ್ಲೆ ತುಳುತು ಬಂದ್ಪುಣ್ಣ ಹಂದಿಯ ಮರಿಗಳನ್ನು ಕೊಡಿ, ಅವರು ಬದುಕಲಿ ಬದುಕಲಿ. ಏನು ತಿಂದ್ರೂ ಬದುಕುವವರು, ಹಂದಿ ಮಾಂಸ ತಿಂದ್ರೆ ಏನೂ ಆಗುವುದಿಲ್ಲ. ಅದಕ್ಕಾಗಿ ಸರ್ಕಾರಕ್ಕೆ ಆಗ್ರಹಪೂರ್ವಕವಾದ ವಿನಂತಿ, ಯಾರೆಲ್ಲ ಗೋಭಕ್ಷಕರಿದ್ದಾರೋ, ಇಡೀ ಸಮುದಾಯವನ್ನೇ ಹೇಳುವುದಿಲ್ಲ, ಅನೇಕ ಮಂದಿ ಮುಸಲ್ಮಾನರು ಗೋವಿನ ರಕ್ಷಣೆ ಮಾಡ್ತಾರೆ, ಗೋವನ್ನು ಸಾಕ್ತಾ ಇದ್ದಾರೆ. ಅವರು ಗೋಮಾಂಸ ಭಕ್ಷಣೆ ಮಾಡುವುದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೇವೆ, ಗೋಮಾಂಸ ಭಕ್ಷಕರಿಗೆ ಎರಡೆರಡು ಹಂದಿ ಮರಿಗಳನ್ನು ಕೊಡಿ. ಇದು ಸರ್ಕಾರಕ್ಕೆ ಆಗ್ರಹ. ಈ ಆಗ್ರಹವನ್ನು ಸರ್ಕಾರ ಸ್ವೀಕಾರ ಮಾಡುವುದು ಏನೋ ಒಂದು ಒಳಗಿಂದ ವಿಶ್ವಾಸ ಇದೆ. ಯಾಕೆಂದ್ರೆ